ಬೆಂಕಿಯಲ್ಲಿ ಅರಳಿದ ಹೂವು ಸಂಚಿಕೆ 8. ಪೇಪರ್ ಎತ್ತಿಕೊಂಡು ಒಳಬಂದ ಶೇಖರ್, ಶಾಲಿನಿ, ಇವತ್ತು ನೀನು ಬಿಡಿಸಿದ ರಂಗೋಲಿ ತುಂಬಾ ಚೆನ್ನಾಗಿದೆ ಎಂದಿದ್ದರು. ನಿಮ್ಮ ಕಾಂಪ್ಲಿಮೆಂಟ್ಸ್ಗೆ ತುಂಬಾ thanks ರೀ. ಆದರೆ ಆ ರಂಗೋಲಿ ಬಿಡಿಸಿದ್ದು ನಾನಲ್ಲ, ನಮ್ಮ ಹಿತ. ಹೌದಾ ಹಿತ, ತುಂಬಾ ಚೆನ್ನಾಗಿ ಬಿಡಿಸಿದ್ದೀಯ. ಅದೇ ಅಂದುಕೊಂಡೆ, ಯಾವಾಗಲೂ ಬರೀ ಚುಕ್ಕಿ ಇಡುತ್ತಿದ್ದವಳು ಯಾವಾಗ ಈ ಚುಕ್ಕಿ ಚಿತ್ತಾರವನ್ನು ಕಲಿತಳೆಂದು ಅಂತ ಹೇಳಿದಾಗ ಅವರ ಜೊತೆ ಹುಸಿ ಕೋಪದಿಂದ ಅಡುಗೆ ಕೋಣೆಯತ್ತ ಹೋಗಿದ್ದರು ಶಾಲಿನಿ. ನೀವು ಯಾಕೆ ಸರ್ ಅವರಿಗೆ ಹಾಗೆ ಹೇಳಿದ್ರಿ? ಇವಾಗ ನೋಡಿ ಸುಮ್ಮನೆ ಕೋಪಿಸಿಕೊಂಡು ಹೋದರವರು. ಅದನ್ನು ನೀನು ಕೋಪ ಎಂದು ತಿಳಿದುಕೊಂಡೆಯಾ? ಇನ್ನೊಂದು ನಿಮಿಷದಲ್ಲಿ ನನ್ನ ಜೊತೆ ಮಾತನಾಡಲು ಬರುತ್ತಾಳವಳು. ನಾವಿರೋದೇ ಹೀಗೆ ಅಂತ ಹೇಳುತ್ತಾ, ಒಂದು ಮಾತು, ನೀನು ನನ್ನನ್ನು ಸರ್ ಎಂದು ಕರೆಯೋದು ನನಗೆ ಇಷ್ಟವಿಲ್ಲ. ಅಂಕಲ್, ಮಾವ ಹೀಗೆ ಏನು ಬೇಕಾದರೂ ಕರಿ ಎಂದವರ ಮಾತಿಗೆ ಹಿತ ಸರಿ ಅಂಕಲ್ ಎಂದಿದ್ದಳು. ಅವಳ ಮಾತಿಗೆ ನಕ್ಕವರು ಡೈನಿಂಗ್ ಟೇಬಲ್ನತ್ತ ನಡೆದಿದ್ದರು ಶೇಖರ್. ಅಮ್ಮ, ತಿಂಡಿ ರೆಡಿಯಾ? ನನಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು ಎಂದು ಅಮ್ಮನನ್ನು ಜೋರಾಗಿ ಕೂಗುತ್ತಿದ್ದ ಮನ್ವಿತ್. ಚೂರು ತಡೆಯೋ, ಬಂದೆ, ತಿಂಡಿ ಎಲ್ಲ ರೆಡಿಯಾಗಿದೆ ಎಂದು ಡೈನಿಂಗ್ ಟೇಬಲ್ನತ್ತ ಬಂದಿದ್ದರು ಶಾಲಿನಿ. ಮಾನ್ವಿ, ಇನ್ನೂ ರೆಡಿಯಾಗಿಲ್ವ ನೀನು ಎಂದು ಅಲ್ಲಿಂದಲೇ ಜೋರಾಗಿ ಕೂಗಿದವರ ಧ್ವನಿಗೆ ಕಾಲೇಜಿಗೆ ರೆಡಿಯಾಗುತ್ತಿದ್ದ ಮಾನ್ವಿ ಬೇಗ ಬೇಗ ರೆಡಿಯಾಗಿ ಓಡಿ ಬಂದಿದ್ದಳು. ತಿಂಡಿಯ ಮುಚ್ಚಳ ತೆಗೆದ ಮನ್ವಿತ್, ಅಮ್ಮ ಪೂರಿಯಾ? ನನಗೆ ಬೇಡ, ಟೀ ಮಾತ್ರ ಕೊಡು. ಏನೋ ಅವಸರ ಮಾಡ್ತೀಯಾ? ನೀನು ಪೂರಿ ತಿನ್ನಲ್ಲ ಎಂದು ನನಗೂ ಗೊತ್ತು ಅಂತ ಹೇಳುತ್ತಾ ಪಲಾವ್ ತಂದು ಬಡಿಸಿದ್ದರು ಶಾಲಿನಿ. ಮಾನ್ವಿಯ ಜೊತೆಗೆ ಹಿತಾಳನ್ನು ಒತ್ತಾಯಪೂರ್ವಕವಾಗಿ ಕೂರಿಸಿದ ಶಾಲಿನಿ ಎಲ್ಲರಿಗೂ ತಿಂಡಿ ಬಡಿಸಿ ತಾನೂ ಅವರ ಜೊತೆ ತಿಂಡಿಗೆದ್ದು ಕುಳಿತಿದ್ದರು. ಅಮ್ಮ, ಪಲಾವ್ ಅಂತೂ ಇವತ್ತು ಸೂಪರ್ ಆಗಿ ಮಾಡಿದೀಯ, ನಂಗೆ ಇನ್ನೊಂದು ಚೂರು ಹಾಕು ಎಂದು ಅವರ ಬಳಿ ಪ್ಲೇಟ್ ಹಿಡಿದಿದ್ದನು ಮನ್ವಿತ್. ಅವನಿಗೆ ತಿಂಡಿ ಬಡಿಸಿದವರು, ಆ ತಿಂಡಿ ಮಾಡಿರೋದು ನಾನಲ್ಲ, ಹಿತಾ ಎಂದು ಹೇಳಿ ಆ ಕ್ರೆಡಿಟ್ ಎಲ್ಲವನ್ನು ಹಿತಾಳಿಗೆ ಸಲ್ಲಿಸಿದ್ದರು. ಅವರ ಮಾತು ಕೇಳಿದವಳಿಗೆ ಚಿಕ್ಕಮ್ಮ ರಾಜೇಶ್ವರಿಯ ನೆನಪಾಗಿತ್ತು. ಹಬ್ಬದ ಸಂದರ್ಭಗಳಲ್ಲಿ ಮನೆಗೆ ಬಂದ ಅತಿಥಿಗಳು ಯಾರಾದರೂ ಊಟದ ನಂತರ ಅಡುಗೆ ಚೆನ್ನಾಗಿದೆ ಎಂದು ಹೊಗಳಿದರೆ ಅವರೆಲ್ಲರ ಎದುರಿಗೆ ಹಿತ ಮಾಡಿದ ಅಡುಗೆಯನ್ನು ತಾನೇ ಮಾಡಿರುವುದಾಗಿ ಹೇಳಿಕೊಳ್ಳುತ್ತಿದ್ದಳು ರಾಜೇಶ್ವರಿ. ಮನದಲ್ಲಿಯೇ ಇವರಿಬ್ಬರ ಗುಣಗಳನ್ನು ತುಲನೆ ಮಾಡಿಕೊಂಡವಳಿಗೆ ಶಾಲಿನಿಯವರ ಬಗ್ಗೆ ಹೆಮ್ಮೆ ಎನಿಸಿತ್ತು.
ತಿಂಡಿ ತಿಂದು ಎದ್ದ ಮಗನಲ್ಲಿ ಹಿತಾಳನ್ನು ಕಾಲೇಜ್ ತನಕ ಡ್ರಾಪ್ ಮಾಡಲೆಂದು ಕೇಳಿಕೊಂಡರು ಶಾಲಿನಿ. ಅವರ ಮಾತಿಗೆ ಆಯಿತೆಂದವನು ಅವಳನ್ನು ಬೇಗ ರೆಡಿಯಾಗಲು ತಿಳಿಸಿದ್ದನು. ಅವನ ಮಾತಿನಂತೆ ರೆಡಿಯಾಗಿ ಬಂದವಳು ಎದುರಿಗಿದ್ದ ಶಾಲಿನಿ ಶೇಖರ್ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡಿದ್ದಳು. ಒಳ್ಳೆಯದಾಗಲಿ ಎಂದು ಸತಿಪತಿಗಳಿಬ್ಬರು ಮನಸಾರೆ ಹಾರೈಸಿದ್ದರು. ರಜೆ ಇದ್ದಾಗ ಮನೆ ಕಡೆಗೆ ಬರಬೇಕೆಂದು ಹೊರಡುವ ಮೊದಲೇ ಶಾಲಿನಿ ತಾಕೀತು ಮಾಡಿದ್ದರು. ಮೊದಲು ಪಿಜಿ ಕಡೆಗೆ ಕರೆದುಕೊಂಡು ಬಂದವನು ಅವಳ ಲಗೇಜ್ ಎಲ್ಲ ರೂಮಿನವರೆಗೆ ತಂದಿಟ್ಟಿದ್ದನು. ಅದನ್ನೆಲ್ಲ ಒಳ ಇಟ್ಟವಳು ಕಾಲೇಜು ಕಡೆಗೆ ಅವನೊಂದಿಗೆ ನಡೆದಿದ್ದಳು. ಕಾಲೇಜು ಕ್ಯಾಂಪಸ್ಗೆ ಬಂದವಳಿಗೆ ಗೊತ್ತು ಗುರಿಯಿಲ್ಲದ ಕಡೆಗೆ ಬಂದಂತಾಗಿತ್ತು. ಯಾರೊಬ್ಬರ ಪರಿಚಯವೂ ಇರಲಿಲ್ಲ. ಬಿಟ್ಟು ಹೋಗುತ್ತಿರುವವನನ್ನು ಹಿಂತಿರುಗಿ ನೋಡಿದ್ದಳು ಹಿತ. ಅದೇನನಿಸಿತೋ ಏನೋ, ಹೋದವನು ಹಿಂತಿರುಗಿ ಬಂದಿದ್ದ. ಬಂದವನೇ ಅವಳ ಕೈಗೆ 500ರ ಒಂದಷ್ಟು ನೋಟುಗಳನ್ನು ಇಟ್ಟವನು, ಇದನ್ನು ಹಿಡಿದುಕೋ, ಖರ್ಚಿಗೆ ಬೇಕಾಗುತ್ತದೆ ಎಂದಿದ್ದ. ಅವನು ಕೊಟ್ಟ ಹಣವನ್ನು ಹಿಂತಿರುಗಿಸಿದ ಹಿತ, ನನಗೆ ಇದರ ಅಗತ್ಯವಿಲ್ಲ, ಬೇಕಾದ ವಸ್ತುಗಳನ್ನು ಅಮ್ಮ ಮೊದಲೇ ತೆಗೆದುಕೊಟ್ಟಿದ್ದಾರೆ. ಪರವಾಗಿಲ್ಲ ಹಿತ, ಹಿಡಿದುಕೋ, ನಿನಗೆ ಏನೇ ಸಹಾಯ ಬೇಕೆಂದರೂ ಫೋನ್ ಮಾಡು, ನಾನು ಬರುತ್ತೇನೆ ಎಂದವನು ಭಾರವಾದ ಮನಸ್ಸಿನಿಂದ ಹೊರಬಂದಿದ್ದ. ಇದೇನಿದು, ಯಾವುದೇ ಸಂಬಂಧವಿರದ ಈ ಹುಡುಗಿಗಾಗಿ ನಾನೇಕೆ ಮರುಗುತ್ತಿದ್ದೇನೆ ಎಂಬ ಪ್ರಶ್ನೆಗೆ ಉತ್ತರ ಸಿಗದೆ ಹೊರಟವನು ಆಫೀಸ್ ಕಡೆಗೆ ನಡೆದಿದ್ದನು. ಹೊಸ ಕಾಲೇಜು, ಹೊಸ ಗೆಳೆಯರು, ಹೊಸ ವಾತಾವರಣದ ಜೊತೆಗೆ ಹೊಸ ಶಿಕ್ಷಣಕ್ಕೆ ಹೊಂದಿಕೊಳ್ಳಲು ಮೊದಮೊದಲಿಗೆ ಹಿತಾಳಿಗೆ ತುಂಬಾನೇ ಕಷ್ಟವಾಯಿತು. ಆದರೆ ಕಷ್ಟವೆಂದು ಹಿಂತಿರುಗಿ ಹೋಗುವ ಜಾಯಮಾನದವಳಲ್ಲ ಅವಳು. ಕಷ್ಟವನ್ನು ಎದುರಿಸಿ ನಿಲ್ಲುವ ಛಲಗಾತಿ ಹೆಣ್ಣವಳು. ಅಂದುಕೊಂಡಿದ್ದನ್ನು ಸಾಧಿಸದೆ ಬಿಡಳು. ಶಾಲಿನಿಯವರು ನೀಡಿದ ಸಹಾಯವನ್ನು ಉತ್ತಮವಾಗಿ ಬಳಸಿಕೊಂಡವಳು ತನ್ನ ಟಾಪರ್ ಸ್ಥಾನವನ್ನು ಮಾತ್ರ ಯಾರಿಗೂ ಬಿಟ್ಟುಕೊಡಲೇ ಇಲ್ಲ. ಇದು ಶಾಲಿನಿ ಹಾಗೂ ಮನೆಯವರೆಲ್ಲರಿಗೂ ಸಂತಸದ ವಿಚಾರವಾಗಿತ್ತು. ಈಗೀಗ ಸ್ಕಾಲರ್ಶಿಪ್ ಬೇರೆ ಸಿಗುತ್ತಿರುವುದರಿಂದ ಅವಳ ಓದಿಗೆ ಹೆಚ್ಚೇನು ಖರ್ಚು ಆಗುತ್ತಿರಲಿಲ್ಲ. ಅವಳ ಪಾಡಿಗೆ ಅವಳಿದ್ದು ಯಾರ ತಂಟೆಗೂ ಹೋಗದೇ ಇರುವ ಹಿತ ಎಂದರೆ ಎಲ್ಲ ಶಿಕ್ಷಕರಿಗೂ ಅಚ್ಚುಮೆಚ್ಚು. ರಜೆಯ ಸಮಯಗಳಲ್ಲೆಲ್ಲ ಉಳಿದ ವಿದ್ಯಾರ್ಥಿಗಳು ಹೊರಗಡೆ ಸುತ್ತಾಡಲು ಹೋಗುತ್ತಿದ್ದರೆ ಇವಳು ಮಾತ್ರ ರೂಮ್ನಲ್ಲಿಯೇ ಉಳಿದುಕೊಂಡು ಆ ಸಮಯವನ್ನು ತನ್ನ ಓದಿಗಾಗಿ ಬಳಸಿಕೊಳ್ಳುತ್ತಿದ್ದಳು. ಕೆಲವೊಬ್ಬರು ಇವಳಿಗೆ ಪುಸ್ತಕದ ಹುಳುವೆಂದು ರೇಗಿಸುತ್ತಿದ್ದುದೂ ಇದೆ. ಆದರೆ ಅದಾವುದನ್ನೂ ಅವಳು ತಲೆಗೆ ತೆಗೆದುಕೊಳ್ಳುತ್ತಿರಲಿಲ್ಲ.
ತನ್ನ ಪಾಡಿಗೆ ತಾನು ಇರುತ್ತಿದ್ದಳು. ಮೊದಲೇ ಚಿಕ್ಕಮ್ಮನ ಕಟು ಶಿಕ್ಷೆಯ ಬೆಂಕಿಯಲ್ಲಿ ಅರಳಿದ ಹೂವು ಅವಳು. ಈ ಸಣ್ಣ ಪುಟ್ಟ ನೋವುಗಳಿಗೆ ಕುಗ್ಗುವುದಿಲ್ಲ. ಆಗೊಮ್ಮೆ ಈಗೊಮ್ಮೆ ರಜೆ ಇದ್ದ ಸಮಯಗಳಲ್ಲಿ ಶಾಲಿನಿ ಅವರ ಮನೆಗೆ ಹೋಗಿ ಬರುತ್ತಿದ್ದಳು. ಇದರಿಂದ ಆ ಮನೆಯ ಸದಸ್ಯರೊಂದಿಗೆ ಇವಳ ಒಡನಾಟ ಹೆಚ್ಚಾಗಿತ್ತು. ಕೆಲವೊಂದು ಬಾರಿ ಅವಳ ಕಾಲೇಜು ಮುಗಿಯುವ ಸಮಯಕ್ಕೆ ಮನ್ವಿತ್ ಅಥವಾ ಮಾನ್ವಿ ಬರುತ್ತಿದ್ದರು. ಅವರೊಂದಿಗೆ ಮಾತ್ರ ಅವಳು ಹೊರಗಡೆ ಕೆಲ ಸಮಯ ಸುತ್ತಾಡಲೆಂದು ಹೋಗುತ್ತಿದ್ದಳು. ಕಾಲೇಜಿನಲ್ಲಿ ಯಾರನ್ನೂ ಹೆಚ್ಚು ಹಚ್ಚಿಕೊಳ್ಳದ ಹಿತಾಳಿಗೆ ಅಲ್ಲಿ ಯಾರೂ ಫ್ರೆಂಡ್ಸ್ ಇರಲಿಲ್ಲ. ಆದರೆ ಅವಳ ಭಾವನೆಗಳಿಗೆ ಮಾನ್ವಿ ಜೊತೆಯಾಗುತ್ತಿದ್ದುದರಿಂದ ಅವಳನ್ನು ಹೆಚ್ಚಾಗಿ ಹಚ್ಚಿಕೊಂಡಿದ್ದಳು. ಅವಳಿಗೆ ರಜೆ ಸಿಗುವುದನ್ನೇ ಮಾನ್ವಿ ಕೂಡ ಕಾಯುತ್ತಿದ್ದಳು. ಅವಳು ಮನೆಗೆ ಬಂದ ದಿನವೆಲ್ಲ ಇಬ್ಬರಿಗೂ ನಿದ್ದೆಯಿಲ್ಲ. ರಾತ್ರಿ ಬೆಳಗಾಗುವವರೆಗೆ ಮಾತನಾಡುತ್ತಲೇ ಇರುತ್ತಿದ್ದರು. ಅಷ್ಟು ಅವರಿಬ್ಬರ ನಡುವೆ ಅನ್ಯೋನ್ಯತೆ ಬೆಳೆದಿತ್ತು. ಅವಳ ಗ್ರಾಜ್ಯುಯೇಷನ್ ಮುಗಿದು ಪೋಸ್ಟ್ ಗ್ರಾಜ್ಯುಯೇಷನ್ ಮುಗಿಯುವ ಹಂತಕ್ಕೆ ಬಂದಿತ್ತು. ಆದರೆ ಅಂದು ಬಸ್ಸು ಹತ್ತಿ ಬೆಂಗಳೂರಿಗೆ ಬಂದವಳು ಮತ್ತೆಂದೂ ತಿರುಗಿ ಊರ ಕಡೆಗೆ ಹೋಗಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಊರಿನಿಂದ ಚಿಕ್ಕಮ್ಮನ ಫೋನ್ ಬರತೊಡಗಿತ್ತು. ಫೋನ್ ಮಾಡಿದಾಗಲೆಲ್ಲ ರಾಜೇಶ್ವರಿ ಹಿತಾಳ ಮೇಲೆ ಪ್ರೀತಿ ಉಕ್ಕಿ ಬರುವ ರೀತಿಯಲ್ಲಿ ಮಾತನಾಡುತ್ತಿದ್ದಳು. ಕತೆ ಮುಂದುವರಿಯುತ್ತದೆ.